ಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತ ಪೆದ್ದಯ್ಯನವರು ತೀರ್ಕೊಂಡ್ಮೇಲೆ ಸ್ಮಶಾನ ಇಲ್ಲ ಅನ್ನುವಂತಹ ಕಾರಣಕ್ಕೆ ಕುಟುಂಬಸ್ಥರು ರಸ್ತೆ ಪಕ್ಕದಲ್ಲೇ ಅಂತ್ಯಕ್ರಿಯೆ ಮಾಡಿರುವಂತಹ ಘಟನೆ ನೋಡಿದ್ದೀರಾ, ನಡೆದಿದೆ. ನೋಡ್ತಾ ಇದ್ದೀರಾ ವಿಜುವಲ್ಸ್ ಅಲ್ಲಿ ಯಾವ ರೀತಿ ರಸ್ತೆ ಪಕ್ಕದಲ್ಲೇ ಅಂತ್ಯಕ್ರಿಯೆಯನ್ನ ಮಾಡಿದ್ದಾರೆ ಅಂತ. ತಿಮ್ಮಪ್ಪ ಎಂಬುವವರ ತಂದೆ ಪೆದ್ದಯ್ಯ ಅನ್ನುವವರು ಸಾವನ್ನಪ್ಪಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು, ಸಾವನ್ನಪ್ಪಿದ್ದಾರೆ. ಆದ್ರೆ ಅಂತ್ಯಕ್ರಿಯೆ ಮಾಡೋದಕ್ಕೆ ಸ್ಮಶಾನನೇ ಇಲ್ವಲ್ಲ, ಹಾಗಾಗಿ ರಸ್ತೆ ಪಕ್ಕನೇ ಅಂತ್ಯಕ್ರಿಯೆ ಮಾಡಿ ಈಗ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ.
ಸಂಪರ್ಕ ಇನ್ನೂ ಮಾಡಿಕೊಟ್ಟಿಲ್ಲ. ನಾನು ಸುಮಾರು ಬಾರಿ ಅರ್ಜಿಗಳನ್ನ ಹಾಕಿದ್ದೀನಿ, ಎಲ್ಲ ರೀತಿಯ ಅಧಿಕಾರಿಗಳನ್ನ ಭೇಟಿನೂ ಆಯಿತು. ದಯಮಾಡಿ ಇದನ್ನು ಜಿಲ್ಲಾಡಳಿತ ಎಚ್ಚರಿಕೆ ಗಂಟೆ ಅಂತ ಹೇಳ್ಕೊಂಡು ಬಗೆಹರಿಸ್ಬೇಕು. ಇಲ್ಲಾಂದರೆ ನಮ್ಮಂಥವ್ರದೇ ಈ ತ ಈ ಥರ ಪರಿಸ್ಥಿತಿ ಆದಾಗ ಇನ್ನು ಸಾಮಾನ್ಯ ಸಾಮಾನ್ಯರ ಸಾರ್ವಜನಿಕರ ಪರಿಸ್ಥಿತಿ ಹೇಗೆ ಅಂತ ಹೇಳ್ಬಿಟ್ಟು ತಾವು ಇದನ್ನು ಪರಿಗಣಿಸಬೇಕು. ಮುಂದಿನ ದಿನಗಳಲ್ಲಿ ಈ ಥರ ಏನನ್ನ ರೋಡ್ ಸೈಡಲ್ಲಿ ಕೊಟ್ಟಿರೋ ಏನೋ ಇವತ್ತು ರೋಡ್ ಸೈಡಲ್ಲಿ ಐತೆ ಮುಚ್ಚಿದ್ದೀವಿ, ನಾಳೆ ದಿವಸ ಇದನ್ನು ಹೆಚ್ಚಿನ ಹೋರಾಟದ ಮಾಡೋದ್ರ ಮೂಲಕ ನಾನು ಎಚ್ಚರಿಕೆ ಗಂಟೆನ ತಮಗೆ ನೀಡ್ತಾ ಇದ್ದೀನಿ. ಯಾಕೆಂದರೆ ತಹಶೀಲ್ದಾರ್ಗೂ ಮಾತಾಡಿದ್ದೀನಿ, ಪಿ ಡಿ ಒಗೂ ಮಾತಾಡಿದ್ದೀನಿ, ಇದುವರೆಗೂ ಯಾರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿರೋದಿಲ್ಲ. ಆದ್ದರಿಂದ ದಯಮಾಡಿ ಜಿಲ್ಲಾಡಳಿತ ಇದನ್ನು ಸೂಕ್ತ ಎಚ್ಚರಿಕೆ ಅಂತ ಹೇಳಿ ತಾವು ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ತಮ್ಮ ಏನು ನಿರ್ಲಕ್ಷ್ಯ ತನದಿಂದ.
ಹಾಗಾದ್ರೆ ತುಮಕೂರು ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಅಂತ? ಗೃಹ ಸಚಿವ ಜಿ ಪರಮೇಶ್ವರ್ ಅವರ ತವರೂರು ಇದು. ಅಲ್ಲಿನ ಒಂದು ದುರ್ಗದಹಳ್ಳಿ ಅನ್ನುವಂತ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಹಾಗಾದ್ರೆ ಅಲ್ಲಿನ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಅವ್ರು ಹೇಳ್ತಾ ಇದ್ರು, ನಾವು ಪಿ ಡಬ್ಲ್ಯೂ ಒಗೆ ಕೊಟ್ಟಿದ್ದೇವೆ ಅರ್ಜಿಗಳನ್ನ, ಪದೇ ಪದೇ ಮನವಿ ಮಾಡಿದ್ದೇವೆ, ಆದ್ರೂ ಕೂಡ ಈ ಅರ್ಜಿ ಸ್ವೀಕಾರ ಆಗಿಲ್ಲ, ನಮ್ಗೆ ಮಂಜೂರು ಮಾಡಿಕೊಟ್ಟಿಲ್ಲ ಸ್ಮಶಾನನ ಅಂತ. ಹಾಗಾದ್ರೆ ಸಾವನ್ನಪ್ಪದವ್ರನ್ನ ಎಲ್ಲಿ ಅಂತ್ಯಕ್ರಿಯೆ ಮಾಡ್ಬೇಕು? ಜಿಲ್ಲಾಡಳಿತದಲ್ಲಿ ಅಧಿಕಾರಿಗಳಿರ್ತಾರಲ್ಲ, ಅವ್ರ ಮನೆ ಎದುರುಗಡೆ ಹೋಗಿ ಮಾಡ್ಬೇಕಾ ಅಥವಾ ಅವ್ರ ಊರಲ್ಲಿ ಹೋಗಿ ಮಾಡ್ಬೇಕಾ? ನಿಜಕ್ಕೂ ಕೂಡ ಈ ತರದ ಘಟನೆಗಳು ನಡೆದಾಗ ಅನ್ಸುತ್ತೆ, ಈ ರೀತಿ ಅಧಿಕಾರಿಗಳನ್ನ ನೇಮಕ ಮಾಡೋದ್ ಯಾಕೆ? ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ, ಸಾರ್ವಜನಿಕರಿಗೆ ಬೇಕಾಗಿರುವಂತ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಲಿ ಅಂತಾನ, ಅಥವಾ ಹಾಯಾಗಿ ಏಸಿಲ್ ಕೂತ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೊಂಡು ಇರ್ಲಿ ಇವ್ರು, ಬರೋ ಅರ್ಜಿಗಳಿಗೆ ಸೈನ್ ಹಾಕಿದ್ರೋ ಬಿಟ್ಟಿದ್ರೋ, ಯಾವ ಫೈಲ್ ಮೂವ್ ಮಾಡ್ಬೇಕು ಯಾವ್ದು ಮಾಡ್ಬಾರ್ದು, ಅಥವಾ ಯಾವ್ದೋ ಟೇಬಲ್ ಕೆಳಗಡೆಯಿಂದ ಹಣ ಬಂತು ಅಂದ್ರೆ ಅದನ್ನ ಮೂವ್ ಮಾಡ್ಬಿಡೋಣ, ಆ ರೀತಿಯಾಗಿ ಅಧಿಕಾರ ನಡೆಸ್ತಿದ್ದಾರ? ಹಾಗಾದ್ರೆ ಸಾವನ್ನಪ್ಪಿರುವಂತಹ ಘಟನೆ ಇದು. ಯಾರು ಸತ್ತೋಗಿದ್ದಾರೆ ಅಂತಂದ್ರೆ ಒಂದು ಅಂತ್ಯಕ್ರಿಯೆ ಮಾಡೋದಕ್ಕೂ ಹಾಗಾದ್ರೆ ಕುಟುಂಬಸ್ಥರಿಗೆ ಒಂದು ರೀತಿಯಾಗಿ ಮೂಲ ಸೌಕರ್ಯ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕಾಗಾದ್ರೆ? ರಸ್ತೆ ಪಕ್ಕದಲ್ಲಿ ಒಂದು ಹೆಣವನ್ನ ಹೂಳುವಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ, ಬೆಂಗಳೂರಿಗೆ ಹತ್ತಿರವಾಗಿರುವಂತಾನೆ ಜಿಲ್ಲೆ, ಇಲ್ಲೇ ಇಂಥದ್ದೊಂದು ಘಟನೆ ನಡೆದಿದೆ ಅಂದ್ರೆ ಬೆಂಗಳೂರಿನಲ್ಲೇ ಇರ್ತೀರಾ ಅಧಿಕಾರಿಗಳು, ಬೆಂಗಳೂರಿನಲ್ಲೇ ಇರ್ತೀರಾ ರಾಜಕಾರಣಿಗಳು, ಇಲ್ಲಿಂದ ತುಮಕೂರಿಗೆ ಎಷ್ಟು ದೂರ ಆಗುತ್ತೆ? ಅಲ್ಲಿರುವಂತಹ ಹಳ್ಳಿಗಳ ಪರಿಸ್ಥಿತಿ ಹೇಗಿದೆ, ಯಾವ್ಯಾವ ಹಳ್ಳಿಗಳು ಕುಗ್ರಾಮ ಆಗಿದಾವೆ, ಇದ್ರ ಬಗ್ಗೆ ಹಾಗಾದ್ರೆ ಯೋಚನೆ ಮಾಡ್ತಿಲ್ವಾ ನೀವು?
ಯಾವ್ಯಾವ ಹಳ್ಳಿಗಳಲ್ಲಿ ಏನೇನ್ ವ್ಯವಸ್ಥೆ ಇದೆ, ಏನೇನ್ ವ್ಯವಸ್ಥೆ ಇಲ್ಲ, ರಸ್ತೆ ಸಂಪರ್ಕ ಇದೆಯಾ ಇಲ್ವಾ, ಸ್ಮಶಾನ ಇದೆಯಾ ಇಲ್ವಾ, ಕುಡಿಯೋ ನೀರಿನ ಸೌಲಭ್ಯ ಇದೆಯಾ ಇಲ್ವಾ, ಇದಕ್ಕೆ ತಾನೇ ಜನ ನಿಮ್ಮನ್ನ ಆಯ್ಕೆ ಮಾಡಿ ಕಳ್ಸ್ಕೊಟ್ಟಿರೋದು. ಏನ್ ಮಾಡ್ತಿದ್ದೀರಾ ಹಾಗಾದ್ರೆ? ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಇಂಥದ್ದೇ ಘಟನೆಗಳು ಮರುಕಳಿಸ್ತಾ ಹೋದ್ರೆ ಹಾಗಾದ್ರೆ ನಿನ್ನೆ ವಿಜಯೇಂದ್ರ ಅವ್ರು ಹೇಳ್ತಾ ಇದ್ರಲ್ಲ, ರಾಜಕಾರಣಿಗಳು ಅಂದ್ರೆ ಮೊದ್ಲೇ ಜನರಿಗೆ ಒಂದ್ ರೀತಿಯಾಗಿ ಮುತ್ಸದ್ದಿ ಇಲ್ಲ, ಅವ್ರ ಬಗ್ಗೆ ಕೆಟ್ಟಾಗಿನೇ ಮಾತನಾಡ್ತಾರೆ ಅಂತ. ಈ ರೀತಿ ಘಟನೆಗಳು ಮರುಕಳಿಸ್ತಾ ಇದ್ರೆ ಯಾವ BJP ಬರ್ಲಿ, JDS ಬರ್ಲಿ, Congress ಬರ್ಲಿ, ಯಾವ ಪಕ್ಷ ಬಂದ್ರೂ ಕೂಡ ಜನರು ರಾಜಕಾರಣಿಗಳ ಮೇಲೆ ನಂಬಿಕೆ ಇಡೋದಿಲ್ಲ. ನೀವು ಕೊಡುವಂತ ಹೇಳಿಕೆಗಳು, ಭರವಸೆಗಳು ಕೇವಲ ಭರವಸೆಗಳಿಗಾಗಷ್ಟೇ ಉಳಿತಾ ಹೊರತು ಕಾರ್ಯರೂಪಕ್ಕೆ ಬರೋದಾದ್ರೂ ಯಾವಾಗ ಹಾಗಾದ್ರೆ?
ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ. ತಮ್ಮ ಏನು ನಿರ್ಲಕ್ಷ್ಯ ತನದಿಂದ ಇವತ್ತು ಈ ರೋಡಿನ ಪಕ್ಕದಲ್ಲಿ ನಮ್ಮ ತಂದೆನ ಶವ ಸಂಸ್ಕಾರ ಮಾಡುವಂಥ ಇದು ಮಾಡಿಕೊಟ್ಟಿದೆ. ಯಾಕೆಂದರೆ ಅಲ್ಲೇ ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಜಾಗ ಫಿಕ್ಸ್ ಮಾಡಿದೆ ಸರ್ವೆ ನಂಬರ್ ನಾಲ್ಕರಲ್ಲಿ. ಇದುವರೆಗೂ ಅದಕ್ಕೆ ಹೋಗೋಕ್ಕೆ ಯಾವುದೇ ರಸ್ತೆ ಆಗಲಿ ಸಂಪರ್ಕ ಆಗಲಿ ಮಾಡಿಕೊಟ್ಟಿಲ್ಲ. ನಾನು ಸುಮಾರು ಬಾರಿ ಅರ್ಜಿಗಳನ್ನೂ ಹಾಕಿದ್ದೀನಿ, ಎಲ್ಲ ರೀತಿಯ ಅಧಿಕಾರಿಗಳನ್ನೂ ಭೇಟಿನೂ ಆಯಿತು. ದಯಮಾಡಿ ಇದನ್ನು ಜಿಲ್ಲಾಡಳಿತ ಎಚ್ಚರಿಕೆ ಗಂಟೆ ಅಂತ ಹೇಳ್ಕೊಂಡು ಬಗೆಹರಿಸ್ಬೇಕು. ಇಲ್ಲಾಂದರೆ ನಮ್ಮಂಥವ್ರದೇ ಈ ತ ಈ ಥರ ಪರಿಸ್ಥಿತಿ ಆದಾಗ ಇನ್ನು ಸಾಮಾನ್ಯ ಸಾಮಾನ್ಯರ ಸಾರ್ವಜನಿಕರ ಪರಿಸ್ಥಿತಿ ಹೇಗೆ ಅಂತ ಹೇಳ್ಬಿಟ್ಟು ತಾವು ಇದನ್ನು ಪರಿಗಣಿಸಬೇಕು. ಮುಂದಿನ ದಿನಗಳಲ್ಲಿ ಈ ಥರ ಏನನ್ನ ರೋಡ್ ಸೈಡಲ್ಲಿ ಕೊಟ್ಟಿರೋ ಏನೋ ಇವತ್ತು ರೋಡ್ ಸೈಡಲ್ಲಿ ಐತೆ ಮುಚ್ಚಿದ್ದೀವಿ, ನಾಳೆ ದಿವಸ ಇದನ್ನು ಹೆಚ್ಚಿನ ಹೋರಾಟದ ಮಾಡೋದ್ರ ಮೂಲಕ ನಾನು ಎಚ್ಚರಿಕೆ ಗಂಟೆನ ತಮಗೆ ನೀಡ್ತಾ ಇದ್ದೀನಿ. ಯಾಕೆಂದರೆ ತಹಶೀಲ್ದಾರ್ಗೂ ಮಾತಾಡಿದ್ದೀನಿ, ಪಿ ಡಿ ಒಗೂ ಮಾತಾಡಿದ್ದೀನಿ, ಇದುವರೆಗೂ ಯಾರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿರೋದಿಲ್ಲ. ಆದ್ದರಿಂದ ದಯಮಾಡಿ ಜಿಲ್ಲಾಡಳಿತ ಇದನ್ನು ಸೂಕ್ತ ಎಚ್ಚರಿಕೆ ಅಂತ ಹೇಳಿ ತಾವು ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ನಿಜಕ್ಕೂ ಕೂಡ ಈ ಒಂದು ಘಟನೆಯನ್ನ ನೋಡ್ತಾ ಇದ್ರೆ ಜಿಲ್ಲಾಡಳಿತ ಕಣ್ಮುಚ್ಚಿ ಕೂತಿದ್ಯಾ ಅಥವಾ ನಾಟಕೀಯ ನಿದ್ದೆ ಮಾಡ್ತಾ ಇದೆಯಾ ಅಂತ?
ಖಂಡಿತ ಸೌಖ್ಯ, ಇದು ತುಮಕೂರ್ಗೆ ಕೇವಲ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಇರುವಂತ ಒಂದು ಗ್ರಾಮ. ಇಲ್ಲಿ ಸುಮಾರು ಒಂದು ಇನ್ನೂರ ಐವತ್ತಕ್ಕೂ ಹೆಚ್ಚು ಮನೆಗಳು ಇರ್ತಕ್ಕಂಥ ಒಂದು ದೊಡ್ಡ ಗ್ರಾಮನೇ ಕೂಡ ಹೌದು. ಜೊತೆಗೆ ಆ ಏನು ದೇವರಾಯನ ದುರ್ಗ ಇದೆ, ದೇವರಾಯನ ದುರ್ಗದ ತಪ್ಪಲಿನಲ್ಲಿ ಇರ್ತಕ್ಕಂಥ ಈ ಒಂದು ಗ್ರಾಮ. ಈ ಒಂದು ಗ್ರಾಮಕ್ಕೆ ಆ ಏನು ಈ ಸ್ಮಶಾನ ಇಲ್ದಲೇ ಇರೋದು ನಿಜಕ್ಕೂ ನಿಜಕ್ಕೂ ದುರ್ದೈವದ ಸಂಗತಿ ಕೂಡ. ಏನು ಈ ಒಂದು ಕ್ಷೇತ್ರದ ಶಾಸಕರಾದಂತ ಸುರೇಶ್ ಗೌಡ್ರು ಈ ಒಂದು ಕ್ಷೇತ್ರಕ್ಕೆ ಪ್ರತಿನಿಧಿಸ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ಈಗ ಸ್ಮಶಾನ ಇಲ್ಲದೆ ಇರೋದು ನಿಜಕ್ಕೂ ಶೋಚನೀಯ ಸಂಗತಿ. ಈ ಒಂದು ಸಂಬಂಧ ಎಲ್ಲರೂ ಕೂಡ ಏನು ತಮ್ಮ ತಮ್ಮ ಜಮೀನುಗಳಲ್ಲೇ ಕೂಡ ಏನು ಆ ಏನು ಅಂದ್ರೆ ಶವಗಳನ್ನ ಉಳ್ತಾ ಬರ್ತಾ ಇದ್ರು. ಆದ್ರೆ ಈ ಈ ಒಂದು ಆ ಹಿಂದಿನ ಘಟನೆಯಲ್ಲಿ ಅವರಿಗೆ ಜಮೀನಿಲ್ಲದ ಒಂದು ಕಾರಣದ ಹಿನ್ನೆಲೆಯಲ್ಲಿ ಅವರು ರಸ್ತೆ ಪಕ್ಕದಲ್ಲೇ ಏನು ಆ ಶವವನ್ನ ಹೂತಿರ್ತಾರೆ. ಈ ಒಂದು ಸಂಬಂಧ ಆ ಏನು ಆ ಅಲ್ಲಿನ ಆ ಅಲ್ಲಿನ ಕಾರ್ಯಕರ್ತರು ಅಂದ್ರೆ ಆರ್ ಟಿ ಐ ಕಾರ್ಯಕರ್ತರು ಈ ಒಂದು ವಿಚಾರವನ್ನ ಈಗ ಆ ಬಯಲಿಗೆ ತಂದಿರ್ತಕ್ಕಂಥದ್ದು. ಅಂದ್ರೆ ಈ ಘಟನೆ ನಡೆದು ಹತ್ತು ದಿನಗಳ ಹಿಂದೆ, ಅಂದ್ರೆ ಘಟನೆ ನಡೆದು ಹತ್ತು ದಿವಸ ಆಗಿದೆ. ಈ ಘಟನೆಯ ಹತ್ತು ದಿನದ ನಂತರ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ಈ ಒಂದು ಸಂಬಂಧ ಈಗ ತಹಸೀಲ್ದಾರ್ ಅವರು ಕೂಡ ಈಗ ಸ್ಪಾಟ್ಗೆ ಹೋಗ್ತಾ ಇದ್ದಾರೆ. ಆ ಸೌಖ್ಯ.
Thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇಲ್ಲಿ ಆಗಿರೋ ಘಟನೆ ಏನಪ್ಪಾ ಅಂತಂದ್ರೆ, ಒಂದಷ್ಟು ಈ ಜಾಗದ ಕುರಿತಾಗಿ ರುದ್ರಭೂಮಿಗೆ ಅಂತ ಸರ್ಕಾರ ಜಾಗವನ್ನ ಮಂಜೂರು ಮಾಡುತ್ತಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಕಾನೂನಿನ ಪ್ರಕಾರ ಒಂದಷ್ಟು ಜಾಗ ಇನ್ನೂ ಕೂಡ ಮಂಜೂರಾಗಿಲ್ವಂತೆ, ಅದಕ್ಕೆ ವ್ಯಾಜ್ಯ ನಡೀತಾ ಇದೆಯಂತೆ. ಹಾಗಾಗಿ ಇಲ್ಲಿ ಜಾಗ ಮಂಜೂರ್ ಆಗದೆ ಇರೋದಕ್ಕೆ ರುದ್ರಭೂಮಿಯನ್ನೇ ಅಲ್ಲಿ ಮಾಡಿಲ್ಲ. ಹಾಗಾದ್ರೆ ರುದ್ರಭೂಮಿ ಇಲ್ಲ ಅಂತ ಅಂದ್ರೆ ಸತ್ತವರನ್ನ ಎಲ್ಲಿ ಹೂಳ್ಬೇಕು ಸ್ವಾಮಿ? ಇದು ಈಗ ಜಿಲ್ಲಾಡಳಿತಕ್ಕೆ ಇರುವ ಪ್ರಶ್ನೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ಅಲ್ಲಿಯ ಸ್ಥಳೀಯರೇ ಆಗಿರುವಂತಹ ಲಿಂಗರಾಜು ಅವರು. ಫೋನ್ ಸಂಪರ್ಕಕ್ಕೆ ತಿಮ್ಮರಾಜು ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ತಿಮ್ಮರಾಜು ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್. ನಮಸ್ಕಾರ
ಸರ್, ಇಲ್ಲಿನ ಘಟನೆ ನೋಡ್ತಾ ಇದ್ರೆ ನಮ್ಗೆ ನಿಜಕ್ಕೂ ಕೂಡ ಈ ವಿಷಯ ಹೇಳೋದಕ್ಕೂ ನಾಚಿಕೆ ಆಗುತ್ತೆ. ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮಾಡ್ಬೋದೇ ವಿನಃ ಉತ್ತರವನ್ನ ಅವರೇ ಕೊಡ್ಬೇಕಾಗುತ್ತೆ ಘಟನೆ ಬಗ್ಗೆ ಹೇಳೋದಾದ್ರೆ.
ಹೌದು ಹೌದು ಮೇಡಮ್. ಹೌದು ಮೇಡಮ್. ಮೇಡಮ್ ಭಾನುವಾರ ಹದಿನೇಳನೇ ತಾರೀಕು ಮೃತಪಡ್ತಾರೆ ಮೇಡಮ್. ನಾನು ತಹಶೀಲ್ದಾರ್ಗೂ ಕಾಲ್ ಮಾಡ್ತೀನಿ ಮೇಡಮ್.
ಓಕೆ.
ತಹಶೀಲ್ದಾರು ಆಲ್ರೆಡಿ ನಾವು ಗ್ರಾಮ ಪಂಚಾಯತಿಗೆ ವರ್ಗಾವಣೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಫೋನಿನ ಮೂಲಕ ಮುಖ ಮುಖಾಂತರ ಹೇಳ್ತಾರೆ ಮೇಡಮ್.
ಹ್ಮ್
ಸ್ಪಾಟಿಗೆ ಬರಬೇಕಾದಂಥ ಒಬ್ಬ ಅಧಿಕಾರಿ ಮೇಡಮ್.
ಹ್ಮ್
ಇಲ್ಲಿವರೆಗೂ ಅವರು ತಡರಾತ್ರಿ ಬಂದು ನನ್ನ ರಿಕ್ವೆಸ್ಟ್ ಮಾಡ್ಕೊತಾರೆ ಮೇಡಮ್, ಇಲ್ಲಿಂದ ಬೇರೆ ಕಡೆ ನಾವು ಶಿಫ್ಟ್ ಮಾಡ್ತೀವಿ, ದಯಮಾಡಿ ನಮಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು.
ಹ್ಮ್
ನಾನು ಅದ ಇದಕ್ಕೆ ಒಪ್ಪಲ್ಲ ಮೇಡಮ್. ಯಾಕೆಂದ್ರೆ ನಮ್ಮ ಕುಟುಂಬದವರು ನಾವು ಯಾರೂ ಒಪ್ಪಲ್ಲ. ಒಂದ್ಸರಿ ಡಫನ್ ಆದಮೇಲೆ ನಾವು ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೆ ಬರಲ್ಲ ಮೇಡಮ್.
ಹ್ಮ್
ಆಲ್ರೆಡಿ ಈಗ ಏನಾಗಿದೆ ಅಂದರೆ ದುರ್ಗದಳ್ಳಿ ಸರ್ವೆ ನಂಬರ್ ಗೋಮಳ ನಾಲ್ಕರಲ್ಲಿ ಎರಡು ಎಕರೆ ಮಂಜೂರು ಮಾಡಿದ್ದಾರೆ ಮೇಡಮ್. ಪಾಣಿನೂ ಇದೆ, ಆರ್ ಟಿ ಸಿ ಇದೆ.
ಹ್ಮ್
ಮತ್ತೆ ಇಲ್ಲಿ ಏನಾಗಿದೆ ಅಂದರೆ ಅದಕ್ಕೆ ರಸ್ತೆ ವ್ಯವಸ್ಥೆ ಇಲ್ಲ, ಸೂಕ್ತವಾದ ರಸ್ತೆ ರಸ್ತೆ ವ್ಯವಸ್ಥೆ ಇಲ್ಲ. ಎರಡು ಕಿಲೋಮೀಟರ್ ಆಗುತ್ತೆ ಮೇಡಮ್ ಅಲ್ಲಿಗೆ ಹೋಗೋಕ್ಕೆ. ಒಂದು ವಯಸ್ಸು ವಯಸ್ಸಾದವರು ಬಾಡಿನ ತಗೊಂಡು ಹೋಗೋಕ್ಕೆ ಆಗಲ್ಲ ಅಲ್ಲಿಗೆ ಅಂತ್ಯ ಸಂಸ್ಕಾರಕ್ಕೆ. ಹಾಗಾಗಿ ನಮಗೆ ಯಾವುದೇ ರೀತಿಯ ಜಾಗ ಇಲ್ಲದಕ್ಕೆ, ಸಾರ್ವಜನಿಕ ಮಶಾಣನ ದೂರದಲ್ಲಿ ಮಾಡಿರೋದಕ್ಕೆ ಆ ಉದ್ದೇಶದಿಂದ ನಾವು ರಸ್ತೆ ಬದಿಯಲ್ಲೇನೆ ಒಂದು ಅಂತ್ಯ ಸಂಸ್ಕಾರ ಮಾಡಿದ್ದೀವಿ ಮೇಡಮ್.
ಈಗ ಮಂಜೂರು ಆಗ್ಬೇಕಾಗಿತ್ತು ಅಂದ್ರಲ್ಲ ಎರಡು ಎಕರೆ, ಅದು ಯಾರಿದ್ದಾಗ ಇದ್ರ ಬಗ್ಗೆ ಅನುಮೋದನೆ ಕೊಟ್ಟಿದ್ರು, ಮಂಜೂರು ಮಾಡ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ರು, ಇನ್ನೂ ಕೂಡ ಯಾಕೆ ಜಾರಿಗೆ ಬರ್ತಾ ಇಲ್ಲ, ಏನ್ ಕಾರಣ ಅಂತ?
ಮೇಡಮ್, ಹೈಕೋರ್ಟ್ ಡೈರೆಕ್ಷನ್ ಮೇಲೆ ನಾನೇ ಅರ್ಜಿ ಕೊಟ್ಟಿದ್ದೆ ಮೇಡಮ್.
ಹ್ಮ್
ನನ್ನ ತಾಯಿ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಮೃತಪಡ್ತಾರೆ ಮೇಡಮ್. ಹಾಗಾಗಿ ನಾನು ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ನಮ್ಮ ಬಾಲಭವನದಲ್ಲಿ ಏನು ಎಸ್ ಸಿ ಎಸ್ ಟಿ ದಲಿತರ ಒಂದು ಸಮುದಾಯದಲ್ಲಿ ಒಂದು ನಾನು ಪ್ರಶ್ನೆ ಮಾಡಿದಾಗ ಎಲ್ಲಾ ಗ್ರಾಮಕ್ಕೂ ಒಂದು ಹೈಕೋರ್ಟ್ ಡೈರೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ತಾರೆ ಮೇಡಮ್.
ಹಾ
ಯಾರೋ ರಾಕೇ ರಾಕೇಶ್ ಕುಮಾರ್ ಅಂತ ಹೇಳ್ಬಿಟ್ಟು ಡಿ ಸಿ ಅವರು, ಜಿಲ್ಲಾಧಿಕಾರಿಗಳು. ಹಾಗಾಗಿ ಇದುವರೆಗೂ ಅಲ್ಲಿಗೆ ಹೋಗಕ್ಕೆ ಅಲ್ಲಿ ಒಂದೇ ಒಂದೇ ಒಂದು ಶವನೂ ಹೋಗಿ ದಫನ್ ಮಾಡೋಕ್ಕಾಗಿಲ್ಲ ಮೇಡಮ್ ಇದುವರೆಗೂ.
ಓಕೆ, ಇವಾಗ ಅಧಿಕಾರಿಗಳು ಏನಂತಾರೆ? ಮಂಜೂರು ಮಾಡ್ತೀವಿ ಅಂತಾರ ಅದ್ರ ಬಗ್ಗೆ?
ಆಲ್ರೆಡಿ ಮಂಜೂರು ಮಾಡಿದೀವಿ ಅದನ್ನ. ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೇನೆ ಎ ಸಿ ಸಾಹೇಬರು ಗೌರವ್ ಕುಮಾರ್ ಶೆಟ್ಟಿ ಮತ್ತೆ ತಹಶೀಲ್ದಾರ್ ಸಿದ್ದೇಶು ಮತ್ತೆ ಮತ್ತೆ ತಾಲೂಕು ಇ ಒ ಆಫೀಸಿಂದ ಮಂಜುನಾಥ್ ಅಂತ ಹೇಳ್ಬಿಟ್ಟು ಸ್ಥಳ ಪರಿಶೀಲನೆ ಮಾಡ್ತಾರೆ ಮೇಡಮ್.
ಹ್ಮ್
ಹಾಗಾಗಿ ಅವರೇ ನೋಡಿದಾಗ ಜಾಗ ಇಲ್ಲದ ಕಾರಣ ಇಲ್ಲಿ ಹೆಂಗೆ ದಫನ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಬೇರೆ ಒಂದು ಎಂಬತ್ಮೂರನೇ ಸರ್ವೆ ನಂಬರಲ್ಲಿ, ತಿಮ್ಮನಾಯಕನಹಳ್ಳಿ ಎಂಬತ್ಮೂರನೇ ಸರ್ವೆ ನಂಬರಲ್ಲಿ ಅವರು ಜಾಗ ಗುರುತಿಸ್ತಾರೆ ಮೇಡಮ್. ಅದೂ ಈಗ ಎರಡು ಕಿಲೋಮೀಟರ್ ದೂರ ಆಗುತ್ತೆ ಮೇಡಮ್.
ಅಲ್ಲ ಸರ್, ಈಗ
ಯಾವುದೇ ಒಂದು ಅವ್ರು ಮಾಡ್ತಾ ಇರೋ ಜಾಗ ಯಾವುದನ್ನು ಸೂಕ್ತ ಅಲ್ಲ ಸಾರ್ವಜನಿಕರಿಗೆ.
ಹ್ಮ್ ಈಗ ಯಾರೋ ಒಬ್ರು ಆ ಗ್ರಾಮದಲ್ಲಿ ಸಾವನ್ನಪ್ಪಿದ್ದಾರೆ ಅಂದ್ರೆ ಇವ್ರ ಶವಯಾತ್ರೆನ ಎರಡ್ ಕಿಲೋಮೀಟರ್ ತಗೊಂಡ್ ಹೋಗೋ ಅಷ್ಟ್ರೊಳಗೆ ಅವರಿಗೆ ಮಾನಸಿಕವಾಗಿ ಏನೋ ಅಸ್ತವ್ಯಸ್ತ ಆಗ್ಬಿಡ್ಬೋದೇನೋ ಅಥವಾ ಹಾ
ಹೌದೌದು, ಏಕೆಂದ್ರೆ ಬಿಸಿಲು ಬಿಸಿಲಲ್ಲಿ ಹೋಗ್ಬೇಕಾದ್ರೆ ಎಷ್ಟೋ ಜನ ಒಂದು ತಲೆ ಸುತ್ತು ಬರೋದು, ಬಿಸಿಲಿಗೆ ಒಂದು ಲೋ ಬಿ ಪಿ ಆಗೋದು ಅಂತ ಇದಾಗುತ್ತೆ ಮೇಡಮ್.
ಹಾ ಹ್ಮ್ ಅನೇಕ ಆರೋಗ್ಯ ಸಮಸ್ಯೆಗಳಿರ್
ಒಂದು ಅರ್ಧ ಕಿಲೋಮೀಟರ್ ಹೋಗೋದಕ್ಕೇನೆ ಸುಸ್ತಾಗುತ್ತೆ. ಯಾಕೆಂದ್ರೆ ಏಜ್ ಆದವರೆಲ್ಲ ಹೋಗಿ ವೃದ್ಧಾಪಿಗಳು ಮಣ್ಣಿಗೆ ಮಣ್ಣಿನ ವ್ಯವಸ್ಥೆಗೆ ಹೋಗ್ಬೇಕಾದ್ರೇನೆ ಒಂದು ಅವರಿಗೆ ಆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲನೂ ಹತ್ತಿರದ ಜಾಗದಲ್ಲಿ ಮಾಡಿಕೊಡೋದು ಭಾರಿ ಸೂಕ್ತವಾಗಿದೆ ಅಂತ ಹೇಳ್ಬಿಟ್ಟು ನನ್ನ ಮಾತು ಮೇಡಮ್.
ಹೌದು ಹೌದು, ಓಕೆ ಓಕೆ. ತಿಮ್ಮ ತಿಮ್ಮರಾಜ್ ಅವರಿಗೆ ಧನ್ಯವಾದಗಳು, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿ ಒಳ್ಳೆ ಮಾಹಿತಿಯನ್ನ ಕೊಟ್ರಿ. ಅಲ್ಲಿ.